ವರ್ಷಗಳು RCB ಹೆಂಗ್ ಗೆಲ್ತೋ, ಕನ್ನಡ ಚಿತ್ರರಂಗ ಮಾದೇವ ಸೆಂಚುರಿ ಬಾರಿಸ್ಬಿಟ್ಟಿದ್ದಾನೆ. ಆ ಥರ ಅದ್ಭುತವಾದ ಸಿನಿಮಾ, ಪ್ರತಿಯೊಬ್ಬರು ಕೂಡ ನೋಡುವಂತ ಚಿತ್ರ. ಇದರಲ್ಲಿ ವಿನೋದ್ ಪ್ರಭಾಕರ್ ಬಂದು ಆಕ್ಟ್ ಮಾಡಿಲ್ಲ, ಅವ್ರ ಅಪ್ಪನೇ ಬಂದು ಆಕ್ಟ್ ಮಾಡಿದ್ದಾರೆ, ಟೈಗರ್ ಪ್ರಭಾಕರ್ ಅವರೇ. ಶ್ರುತಿ ಮ್ಯಾಮ್ ಆಗ್ಲಿ, ಮಾಲಶ್ರೀ ಅವರಾಗ್ಲಿ, ಶ್ರೀನಾರ ಕಿಟ್ಟಿ ಆಗ್ಲಿ, ತುಂಬಾ ಅದ್ಭುತವಾಗಿದೆ ಪಿಕ್ಚರು. ನಾನು ಕೂಡ ಸೋನಾಲ್ಗೂ ಮತ್ತೆ ವಿನೋದ್ ಪ್ರಭಾಕರ್ ಅವ್ರಿಗೂ ಒಂದು ನಿಂಬೆಹಣ್ಣೆ ಮಂತ್ರಿಸ್ಕೊಂಡ ಪೂಜಾರಿ ಪಾತ್ರ ಕೂಡ ನಾನು ಮಾಡಿದ್ದೇನೆ. ಅದು ಎಲ್ಲರೂ ಕೂಡ ತುಂಬಾ ಇಷ್ಟ ಆಗಿದೆ ಅಂತ ಎಲ್ಲರೂ ಹೊಗಳ್ತಾ ಇದ್ದಾರೆ. ಬಹಳ ಖುಷಿ ಆಯ್ತು. ಇದು ಅಪರೂಪಕ್ಕೆ ಈ ತರ ಬರುವಂತ ಸಿನಿಮಾಗಳು. ಈಗಿನ ಬರೋ ಚಿತ್ರಗಳೆಲ್ಲ ಚಾಕು ಚೂರಿ, ಇಂಡಿಯಾ ಪಾಕಿಸ್ತಾನ್ ಕತೆ, ಬ್ರಿಟಿಷ್ನವ್ರ ಕತೆ ಮಾಡೋದು. ಈ ತರ ಅಚ್ಚ ಕನ್ನಡ ಒಂದು ದೇಸಿ ಕತೆ ಬರೋದು ಈ ತರ ಅಪರೂಪ, ಅಪರೂಪದಲ್ಲಿ ಅಪರೂಪ ಮಾದೇವ. ಜೈ ಮಾದೇವ. ಎಲ್ಲರೂ ಕೂಡ ಮಾದೇವನ ನೋಡೋಕೆ ಚಿತ್ರಮಂದಿರಕ್ಕೆ ಬರಬೇಕು ಅಂತ ಕೇಳ್ಕೊತಾ ಇದ್ದೇನೆ. ಈ ಕೆಲವರೆಲ್ಲ
ಫಸ್ಟ್ ನಮ್ ಗೆಳೆಯನ್ ಮಾತಾಡ್ಸು.
ಮಾತಾಡು ಮಾತಾಡು.
ಮಾತಾಡು, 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 ಮಾತಾಡು.
ಸಿನಿಮಾ ಮಾತ್ರ ಸೂಪರ್ ಆಗಿದೆ, ಸಖತ್ತಾಗಿದೆ. ಬಟ್ ಅವ್ರದ್ದು ಮಗು ಆಗಿದೆ ಅಂತ ಅಂದಾಗ, ಹೋಟೆಲ್ ಮಗು ಇದೆ ಅಂದಾಗ ಅವ್ರು ನೋಡಕಂತ ಹೋಗ್ತಾರೆ. ಬಟ್ ಆ ಸೆಂಟಿಮೆಂಟ್ ಇದೆಯಲ್ಲ, ಬಟ್ ಮನ್ಸಿಗೆ ತುಂಬಾ ನೋವಾಗುತ್ತೆ. ಬಟ್ ಆ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅಂತ ಒಂದು ಕಂಟೆಂಟ್ ಕೊಟ್ಟಿದ್ದಾರೆ. ಸಿನಿಮಾ ಅಂತೂ ಸೂಪರ್ ಆಗಿದೆ. ದಯವಿಟ್ಟು ಎಲ್ರು ಬಂದ್ಬಿಟ್ಟು, ನಮ್ಗೆ ವಿನೋದಣ್ಣ ಬಂದ್ಬಿಟ್ಟು ಎಲ್ರು ಈ ಸಿನಿಮಾನ ನೋಡಿ ಬೆಳೆಸಿ. ಯಾಕಂದ್ರೆ ಎಲ್ಲ ಒಂದು ಹೆಜ್ಜೆ ಹಿಂದೆ ಇದ್ದಾರೆ ಅಂತ ಅಂದ್ಬಿಟ್ಟು ನನಗೆ ಅನಿಸ್ತಿದೆ. ಅವ್ರನ್ನ ಯಾವತ್ತೂ ಹಿಂದೆ ಇಡ್ಬೇಡಿ. ಯಾಕಂದ್ರೆ ನೋಡಿ, ಎಂತ ತಮಿಳು ತೆಲುಗು ಸಿನಿಮಾನ ಎಂತದ ಬಂದ್ಬಿಟ್ಟು ನಮ್ ಕರ್ನಾಟಕದಲ್ಲಿ ಬೆಳೆಸ್ತೀರಾ ಅಂತ ಯಾಕೆ ಬೆಳೆಸ್ತೀರಾ? ಅವ್ನು ಯಾವ ಮೊನ್ನೆ ಬಂದ್ಬಿಟ್ಟು ನಮ್ ಕನ್ನಡದವ್ರಿಗೆ ಬಗ್ಗೆ ಬೈದ ಅಂತ ನನ್ ಮಕ್ಕಳೆಲ್ಲ ಏನ್ ಗೊತ್ತಾ, ಕತ್ತರ್ಸಾಕ್ಬೇಕು ನಡು ರಸ್ತೆಯಲ್ಲಿ. ಏನಕ್ಕೆ ಹೇಳಿ ಅಂತವ್ರ ಬೆಳೆಸ್ತೀವಿ ನಾವು. ಎಂತ ಸಿನಿಮಾ ಕೊಟ್ಟಿದ್ದಾರೆ ಗೊತ್ತಾ ನಮ್ ವಿನೋದಣ್ಣ. ಆ ಸಿನಿಮಾನ ಬಂದ್ಬಿಟ್ಟು ನೋಡಿ, ಫ್ಯಾಮಿಲಿ ಸಮೇತ ಬಂದ್ಬಿಟ್ಟು. ಎಂತೆಂತ ಕಂಟೆಂಟ್ ಇದೆ ಗೊತ್ತಾ? ನಾ ಹೇಳಿದ್ರೆ ಏನ್ ಗೊತ್ತಾ, ಇಲ್ಲೇ ಹೇಳ್ದಂಗ ಆಗುತ್ತೆ. ಸಿನಿಮಾನ ಬಂದ್ಬಿಟ್ಟು ನೋಡಿ, ನಿಮ್ಗೆ ಗೊತ್ತಾಗುತ್ತೆ ನಾನು ಹೇಳ್ದೆ ಅಂದ್ಬಿಟ್ಟು. ದಯವಿಟ್ಟು ಎಲ್ಲರೂ ಬಂದ್ಬಿಟ್ಟು ಸಿನಿಮಾನ ನೋಡಿ ನಾನು ಕೇಳ್ಕೊಂತೀನಿ. 100% 100 ದಿವಸ ಓಡೇ ಓಡುತ್ತೆ ಸಿನಿಮಾ ಇದು. ಅಂತ ಸಿನಿಮಾ ಕೊಟ್ಟಿದ್ದಾರೆ ನಮ್ಮನ್ನ. ಸಿನಿಮಾನ ಬಂದ್ಬಿಟ್ಟು ಎಲ್ರು ನೋಡಿ.
ಆಮೇಲೆ ಏನ್ ಗೊತ್ತಾ, ತುಂಬಾ ಪ್ರವೇಸಿ, ಬರೇ ಸಿನಿಮಾಗಳು ಪ್ರವೇಸಿ ಪ್ರವೇಸಿ ಆಗ್ತಾ ಇದೆ. ಅಂತ ಬೋಳಿ ಮಕ್ಳಿಗೆ ಫಸ್ಟ್ ಬೂಟಲ್ಲಿ ಹೊಡಿಬೇಕು. ಯಾಕೆಂದ್ರೆ ಒಬ್ಬ ಪ್ರೊಡ್ಯೂಸರು ಕಷ್ಟಪಟ್ಟು ಎಲ್ಲೆಲ್ಲಾನು ಸಾಲನ ಸೂಲನ ಮಾಡ್ಬಿಟ್ಟು ಬಂದು ಪ್ರೊಡ್ಯೂಸ್ ಮಾಡ್ತಾನೆ ಸಿನಿಮಾಗಳಿಗೆ. ಎಷ್ಟು ಕಷ್ಟ ಇರುತ್ತೆ, ಅವನ್ನೆಲ್ಲ ಬೋಳಿ ಮಕ್ ಕುತ್ಕೊಂಡ್ಬಿಟ್ಟು ಪ್ರವೇಶಿ ಮಾಡ್ಬಿಡ್ತಾನೆ. ಈ ಪ್ರೊಡ್ಯೂಸರ್ ಕತೆ ಏನು, ಇಷ್ಟೆಲ್ಲ ನಂಬ್ಕೊಂಡಿರೋ ಆರ್ಟಿಸ್ಟ್ ಕತೆ ಏನು, ಎಲ್ಲಿ ಹೋಗ್ತಿದೆ ನಮ್ಮ ಕನ್ನಡ ಇಂಡಸ್ಟ್ರಿ, ಏನ್ ಆಗ್ತಾ ಇದೆ? ಫಸ್ಟು ನಾವು ಕನ್ನಡಿಗರು ಕನ್ನಡ ಸಿನಿಮಾಗಳು ಸಪೋರ್ಟ್ ಮಾಡ್ಬೇಕು. ಯಾವನ ನಾಲಾಯಕ್ ನನ್ ಮಗ ಅವನ್, ಯಾವನ ಕಮಲ್ ಏನೋ ಅವನ ಹೆಸರು, ಅವನ್ ಎಲ್ಲ ಕುತ್ಕೊಂಡ್ ಮಾತಾಡ್ತಾನೆ. ಯಾಕೆ ಮಾತಾಡ್ತಾನೆ ಅಂತ ಇವಾಗ ಗೊತ್ತಾಗ್ತದೆ. ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ. ಎಲ್ಲಾ ನಟರ್ಕಿನ್ನ ನಮ್ ಕನ್ನಡ ನಟರು ತುಂಬಾ ಮೇಲೆ ಹೋಗ್ತಿದ್ರು. ಆ ಉರಿ ಸಹಿಸ್ಕೊಳಕ್ ಆಗ್ತಿಲ್ಲ. ಅವನು ಕೂಡ ಕೆಲವೊಂದು ಟೈಮು ಕನ್ನಡ ಇಂಡಸ್ಟ್ರಿಯಲ್ಲಿ ಕನ್ನಡ ನೀರು, ಕನ್ನಡದ ಅನ್ನ ತಿಂದೋದವನು. ಒಂದ್ ಸೀನ್ ನೋಡಿರ್ಬೋದು ನೀವು, ಬಸ್ಸಲ್ಲಿ ಕಂಡಕ್ಟರ್ ಸೀನ್ ಮಾಡಿರ್ತಾನ ಅವ್ನು, ನಾಲಾಯಕ್ ನನ್ ಮಗ ಅವನು. ಎಲ್ಲ ಮುಂದೆ ಬನ್ನಿ ಮುಂದೆ ಬನ್ನಿ ಅಂತ ಇವತ್ ಕನ್ನಡದ ಬಗ್ಗೆನೇ ಮಾತಾಡ್ತಾನ ಅವನು. ಅಂತವ್ರಿಗೆ ವಿರುದ್ಧ ಇಂತಿಂತ ಸಿನಿಮಾಗಳು ಗೆಲ್ಸ್ ತೋರ್ಸ್ಬೇಕು ನಾವು ಕನ್ನಡಿಗರು.
ಕನ್ನಡ ಇಂಡಸ್ಟ್ರಿ ಎಲ್ಲ ಹೋಗ್ತಿದೆ, ಸಪೋರ್ಟ್ ಮಾಡ್ಬೇಕು. ನಾವೆಲ್ಲ ಸಪೋರ್ಟ್ ಆಗಿ ನಿಂತ್ಕೋಬೇಕು. ಇದು ನಮ್ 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 ಕನ್ನಡ, ನಮ್ ರಾಜ್ಯ, ನಮ್ ತಾಯಿ. ನಮ್ ತಾಯಿಗೆ ಯಾವನಾದ್ರೂ ಮಾತಾಡ್ತಾನಂದ್ರೆ ಅವನ್ನ ಬೇರೆ ತರನೇ ಮಾಡ್ಬೇಕು ನಾವು. ಅವನ್ ಸಿನಿಮಾ ಬ್ಯಾನ್ ಆಗಿದೆ, ತುಂಬಾ ಖುಷಿ ಆಯ್ತು. ಬಟ್ ಆದ್ರೆ ಸಿನಿಮಾ ಪ್ರತಿಯೊಬ್ರು ಬಂದು ನೋಡ್ಬೇಕು ಅಂತ ಸಿನಿಮಾ. ಸಿನಿಮಾ ಅಂತೂ ತುಂಬಾ ಚೆನ್ನಾಗಿದೆ. ಬಟ್ ಈ ಸಿನಿಮಾದಲ್ಲಿ ಒಂದು ಕಂಟೆಂಟ್ ಇಷ್ಟ ಆಯ್ತು ನೋಡಿ. ಪ್ರತಿಯೊಬ್ರು ಲವ್ ಮಾಡ್ತಾರೆ, ಪ್ರತಿಯೊಬ್ರು ಮದ್ವೆ ಆಗ್ತಾರೆ. ಮದ್ವೆ ಆಗ್ಬೇಕಾದ್ರೆ ತಂದೆ ತಾಯಿಗಳು ದೂರ ಮಾಡ್ತಾರೆ. ಒಂದಾದ್ಮೇಲೆ ಆ ಭಗವಂತ ದೂರ ಮಾಡ್ತಾನೆ. ಅವ್ರಿಬ್ರಿಗೂ ಒಂದ್ ಚಾಲೆಂಜ್ ಕೊಡ್ತೀನಿ. ಆ ಚಾಲೆಂಜ್ ಹೆಂಗ್ ಗೊತ್ತಾ? ನಮ್ಮಿಂದ ದೇಹ ಕಿತ್ಕೋಬಹುದು, ನಮ್ಮನ್ನ ಮಣ್ಣಾಕ್ಬೋದು, ಸುಟ್ಟಾಕ್ಬೋದು. ಆದ್ರೆ ನಮ್ಮಲ್ಲಿ ಇದೆಲ್ಲ ಭಾವನೆಗಳು, ನಾವು ಭಾವನೆಗಳು, ಆ ಭಾವನೆಗಳು ಆ ಭಗವಂತನಿಂದ ಕಿತ್ಕೊಳಕ್ಕಾಗಲ್ಲ, ಯಾರಿಂದನೂ ಕಿತ್ಕೊಳಕ್ಕಾಗಲ್ಲ. ತುಂಬಾ ಚೆನ್ನಾಗಿದೆ. ಲವ್ ಸ್ಟೋರಿ ಕಂಟೆಂಟ್ ತುಂಬಾ ಇಷ್ಟ ಆಯ್ತು. ಫ್ಯಾಮಿಲಿ ಕುತ್ಕೊಂಡು ನೋಡೋ ಸಿನಿಮಾ. ಎಲ್ರು ಬಂದ್ ಸಿನಿಮಾ ನೋಡಿ, ಸಿನಿಮಾನ್ ಗೆಲ್ಸಿ, ಕನ್ನಡ ಸಿನಿಮಾನ್ ಗೆಲ್ಸಿ ಫಸ್ಟ್. ಒಳ್ಳೇದಾಗ್ಲಿ.
ಹಿಡ್ಕೋಬೇಕಾ ಸರ್? ಸಿನಿಮಾ ಬಗ್ಗೆ ಹೇಳಕ್ಕೆ ಮುಂಚೆ ನಾನು ಒಂದು ಡೈಲಾಗ್ ಹೇಳಕ್ ಇಷ್ಟಪಡ್ತೀನಿ. ಡಿ ಬಾಸ್ ತರ ಹೈಟು, ಡಿ ಎಸ್ ಬಾಸ್ ತರ ಫೈಟು, ಡಿಫ್ರೆಂಟ್ ಆಗಿ ಡಿಮ್ಯಾಂಡ್ ಅಲ್ಲಿ ಬಾಸ್ ಈ ಮಾಸ್ಟರ್ ಪೀಸ್. ಅಪ್ಪ ಹಾಕಿರೋ ಆಲ್ದ ಮರದಲ್ಲಿ ಆಟ ಆಡೋ ಈ ದುನಿಯಾದಲ್ಲಿ ಅಣ್ಣಂದು ಒಂದು ಸ್ಟ್ಯಾಂಡಿಂಗ್ ಇಂಡಸ್ಟ್ರಿಯಲ್ಸ್ ಅಂತ ಪ್ರೇಮಿ ಕ್ರಿಯೇಟ್ ಮಾಡ್ಕೊಂಡವ್ರೆ. ಅಪ್ಪ ಆಲ್ರೌಂಡರ್ ಆಕ್ಟರ್, ಅಣ್ಣ ಆಕ್ಟಿಂಗ್ ಇಲ್ಲ ಹೈ ಸ್ಪೀಡ್, ಅಣ್ಣಂದು RX 100 level body, Tiger Prabhakar ಇವ್ರ ಡ್ಯಾಡಿ. ಓಕೆನಾ? ಇನ್ನು ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಸರ್, ಒಳ್ಳೆ ಆಕ್ಷನ್. ಅಂದ್ರೆ ನಾವು ನಂಬ್ಕೊಂಡಿರೋಂತ ಸಂಬಂಧಿಕರು ಯಾವ ರೀತಿ ಮೋಸ ಮಾಡ್ತಾರೆ ಅಂತ ಒಂದು ಮೋಸದಿಂದ ಹುಟ್ಟು ಬರುವಂತ ಒಂದು ಅನಾಥನ ಲೈಫ್ ಅಲ್ಲಿ ಒಂದು ಹುಡುಗಿ ಬಂದ್ರೆ ಅದು ಯಾವ ರೀತಿ ಲವ್ ಸ್ಟೋರಿ ಇರುತ್ತೆ, ಈ ತರ ಒಂದು ಸಬ್ಜೆಕ್ಟ್ ಇಟ್ಕೊಂಡವ್ರೆ. ಮತ್ತೆ ಮಾಲಶ್ರೀ ಮೇಡಮ್ ಅವರು ಒಳ್ಳೆ ಆಕ್ಟಿಂಗ್ ಮಾಡೋರು ಸರ್. ಖರಾಬ್ ಆಗೈತೆ ಸರ್, 10 ವರ್ಷ ಆದ್ರೂ ಅವ್ರಿಗೆ ವಯಸ್ಸಾಗ್ತಾ ಇಲ್ಲ. ನಾನು ಏನೋ ಡೌಟ್ ಆಗ್ತಾ ಇದೆ. ಏನು ಸರ್ ಆಕ್ಷನ್ ಖರಾಬ ಮಾಡಿದ್ರೆ ಒಂದು ಡೈಲಾಗ್ ಹಾಕ್ತಾರೆ, ನಾನು ಕಾಲಿಟ್ಟು ಕಡೆ ಎಲ್ಲ ಧೂಳಿ ಎಬ್ಬಿಸ್ಕೊಂಡ್ ಬಂದಿದ್ದೀನಿ, ನಿನ್ನಂತ ತುಕಾಲಿಗೆ ಭಯ ಪಡೋ ಅಂತ. ಅಬ್ಬಾ ಅಬ್ಬಾ, ಮಸ್ತಾಗಿ ಹ್ಯಾಂಡಲ್ ಮಾಡಿದ್ರೆ. ಇನ್ನು ನಮ್ಮ ವಿನೋದ್ ಪ್ರಭಾಕರ್ ಅವರು ಇಂಟರ್ವ್ಯೂಲ್ ಅಲ್ಲಿ ಒಂದು ಡೈಲಾಗ್ ಹೊಡಿತಾರೆ, ಇವರು ಪರವಾಗಿ ನಾನು ಇದ್ದೀನಿ, ಸೊ ಮುಂದೆ ಬಂದ್ರೆ ನಮಗ್ ಬರೋಂತ ಕೋಪ ಆ ಶಿವನು ಕಂಟ್ರೋಲ್ ಮಾಡಕ್ ಆಗಲ್ಲ ಅಂತಾರೆ. ಅಮೇಸಿಂಗ್ ಆಗಿದೆ. ಒಳ್ಳೆ ಅಂದ್ರೆ ಸ್ಟಾರ್ಟಿಂಗ್ ಇದೆ ಲಾಸ್ಟ್ ವರೆಗೂ ಉಗ್ರನ ರೂಪ ಮಾಡಿದ್ರೆ ಮಸ್ತ್ ಆಗಿದೆ ಸಿನಿಮಾ ಅಂತೂ ಸರ್, ಸಖತ್ತಾಗಿದೆ. ಫ್ಯಾಮಿಲಿ ಸಮೇತ ಬಂದ್ ನೋಡ್ಬೋದು, ಒಳ್ಳೆ ಮೂವಿ.
ಮೂವಿ ಚೆನ್ನಾಗೈತೆ.
ಚೆನ್ನಾಗಿತ್ತು, ಸೂಪರ್ ಹಿಟ್ ಮೂವಿ.
ಮಸ್ತಾಗೈತೆ ಮೂವಿ. ಮಾಸೆ ಕಮ್ ಬ್ಯಾಕ್ ಇದು, ಮಸ್ತಾಗೈತೆ.
ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ, ಒಳ್ಳೆ ಸೂಪರ್ ಹಿಟ್ ಆಗುತ್ತೆ.
ಡೈರೆಕ್ಷನ್ ಮತ್ತೆ super, fighting super, acting super.
ಕಾಮಿಡಿನೂ ಐತೆ, ಫೈಟಿಂಗ್ ಐತೆ, ಫಿಲಮ್ ಅಲ್ಲಿ ಏನ್ ಇರಬೇಕು
ಫೀಲಿಂಗ್ಸ್ ಸೂಪರ್, ಎಲ್ಲ ಸೂಪರ್ ಏನು ಕಮ್ಮಿ ಇಲ್ಲ ಬಾಸ್, ಎಲ್ಲ ಸೂಪರ್ ಮೂವಿ.
ಹಿಟ್ ಮೂವಿ.
ತುಂಬಾ ಚೆನ್ನಾಗಿದೆ ಸಿನಿಮಾ, ತುಂಬಾ ಚೆನ್ನಾಗಿದೆ. ಎಲ್ರಿಗೂ ಹೇಳೋದು ಒಂದೇ, ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ, ಕನ್ನಡ ಸಿನಿಮಾನ ಉಳಿಸಿ ಗೆಲ್ಲಿಸಿ ಅಷ್ಟೇ. ಪ್ರತಿಯೊಂದು ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಇದರಲ್ಲಿ ಆಕ್ಟ್ ಮಾಡಿದ್ದಾರೆ. ಮಹಾಲಕ್ಷ್ಮಿ ಮ್ಯಾಮ್ ಇರ್ಬೋದು, ಶ್ರುತಿ ಮ್ಯಾಮ್ ಇರ್ಬೋದು, ಆಮೇಲೆ ಕಿಟ್ಟಿ ಅವ್ರು ಇರ್ಬೋದು, ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೋನಲ್ ಮೇಡಮ್ ಕ್ಯೂಟ್ ಕ್ಯೂಟ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಅವ್ರ ಪರ್ಫಾರ್ಮೆನ್ಸು. ಪ್ರಭಾಕರ್ ಸರ್ನೇ ಒಂದ್ಸರಿ ತೆರೆ ಮೇಲೆ ನೋಡ್ದಂಗೆ ಅನಿಸ್ತು ನಮ್ಗೆ, ತುಂಬಾ ಖುಷಿ ಆಯ್ತು ಅವ್ರನ್ನ ನೋಡಿ. ಮಾದೇವ ಒಂದು ನೆಕ್ಸ್ಟ್ ಲೆವೆಲ್ ಅಲ್ಲಿ ಗೆಲ್ಲುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಎಲ್ರು ಬಂದು ಸಪೋರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಗೆಲ್ಬಹುದು. ಮಾದೇವನ ಸಪೋರ್ಟ್ ಮಾಡಿ, ಎಲ್ರು ಬಂದು ಥಿಯೇಟರ್ ಅಲ್ಲಿ ಸಿನಿಮಾನ ನೋಡಿ ದಯವಿಟ್ಟು. Thank you so much.
ಹೇಳಿ ಬ್ರೋ. ಸಿನಿಮಾ ಮಾದೇವ ಸೂಪರ್ ಆಗಿತ್ತು. ಕನ್ನಡಿಗರೆಲ್ಲ ಕೇಳ್ತಾ ಇದ್ರು ಒಳ್ಳೆ ಸಿನಿಮಾ ಬರಲ್ಲ ಕನ್ನಡದಲ್ಲಿ ಕನ್ನಡದಲ್ಲಿ ಅಂತ. ಇದಕ್ಕಿಂತ ಒಳ್ಳೆ ಸಿನಿಮಾ ಬೇಕಾ ಗುರು ಕನ್ನಡಕ್ಕೆ? ವಿನೋದ್ ಪ್ರಭಾಕರ್ ಅವ್ರ ಕರಿಯರ್ ಅಲ್ಲಿ ಎಷ್ಟು ಸಿನಿಮಾ ಮಾಡಿದ್ದಾರೆ, ಅಷ್ಟು ಸಿನಿಮಾಗಳಿಗೆ ಹೋಲಿಕೆ ಮಾಡಿದ್ರೆ ಮಾದೇವದಲ್ಲಿ ಬೆಸ್ಟ್ ಆಕ್ಟಿಂಗ್ ಅವಾರ್ಡ್ ಅಂತ ಖಂಡಿತ ಕೊಟ್ಟೆ ಕೊಡ್ತಾರೆ ಬ್ರದರ್. ಅದಂತೂ ಅಪ್ಪಟ ಸತ್ಯ. ನಾನೊಂದು ಮಾತು ಹೇಳ್ತೀನಿ, ಇವತ್ತೇನಾದ್ರೂ ಕಮಲ್ ಹಾಸನ್ ಮೂವಿ ರಿಲೀಸ್ ಮಾಡಬೇಡಿ ಅಂತ ಕನ್ನಡ ಪರದಲ್ಲಿ ಫೇಸ್ಬುಕ್, ವಾಟ್ಸ್ಆಪ್, ಇನ್ಸ್ಟಾಗ್ರಾಮ್ ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರಲ್ಲ, ಕಮಲ್ ಹಾಸನ್ ರಿಲೀಸ್ ಮಾಡ್ಲಿಲ್ಲ. ಕನ್ನಡ ಸಿನಿಮಾಗೆ ಯಾಕೆ ಬರ್ತಾ ಇಲ್ಲ ಮತ್ತೆ? ಇವ್ರು ಬರೀ ಫೇಸ್ಬುಕ್ ಕಮೆಂಟ್ಸ್ ಹೋರಾಟಗಾರರು ಇವರೆಲ್ಲ. ಅಷ್ಟು ಜನ ಕಮೆಂಟ್ಸ್ ಹಾಕಿದ್ರಲ್ಲ, ಕಮಲ್ ಹಾಸನ್ ಮೂವಿ ರಿಲೀಸ್ ಮಾಡ್ಬಿಡಿ ಹೆಂಗ್ ಮಾಡ್ಬಿಡ್ತೀವಿ ಅಂತ. ಕನ್ನಡ ಮೂವಿ ರಿಲೀಸ್ ಆಗೈತೆ, ಬನ್ರಿ ಮತ್ತೆ, ಹೌಸ್ಫುಲ್ ಯಾಕಾಗಿಲ್ಲ? ಮಾದೇವ ಅದಕ್ಕಿಂತ ಒಳ್ಳೆ ಸಿನಿಮಾ ಬೇಕಾ ಗುರು? ಬೇರೆ ಭಾಷೆ ಸಿನಿಮಾ ರಿಲೀಸ್ ಆಗಿದ್ರೆ ಇಷ್ಟೊತ್ತು ಹೌಸ್ಫುಲ್ ಆಗಿರೋದು. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ. ವಿನೋದ್ ಪ್ರಭಾಕರ್ ಅವರು ತುಂಬಾ ಸಖತ್ತಾಗಿ ಆಕ್ಟಿಂಗ್ ಮಾಡಿದ್ರು. ಮತ್ತೆ ಶ್ರುತಿ ಮೇಡಮ್ ಗುರು ಅಲ್ಟಿಮೇಟ್ ಆಕ್ಟಿಂಗ್. ಮಾಲಾಶ್ರೀ ಮೇಡಮ್ ಮತ್ತೆ ಶ್ರುತಿ ಮೇಡಮ್ ಎರಡು ಲೇಡಿ ಟೈಗರ್ ಗಳಿದ್ದಾರೆ. ಏನೇ ಹೇಳಿ, ಆ ಒಂದು ಹುಡುಗ ಎಷ್ಟೇ ಅವನು ಕೋಪಿಷ್ಟ ಆಗಿರ್ಲಿ, ಅವ್ನು ಎಷ್ಟು ಕಟುಕಾಗಿರ್ಲಿ, ಅವ್ನ ಮನ್ಸು ಕರಗಬೇಕು ಅಂತ ಹೇಳಿದ್ರೆ ಅವ್ನ ಲೈಫಲ್ಲಿ ಒಂದು ಹುಡುಗಿ ಬಂದು ಅವನ್ನ ಚೇಂಜ್ ಮಾಡ್ಬೋದು ಅನ್ನೋದನ್ನ ಸಿನಿಮಾದಲ್ಲಿ ಸಖತ್ತಾಗಿ ತೋರಿಸಿದ್ದಾರೆ. ಈ ಸಿನಿಮಾ ನೋಡಿ ಲಾಸ್ಟ್ ಅಲ್ಲಿ ಕಣ್ಣೀರ್ ಹಾಕೋದಂತೂ 100% ಸತ್ಯ. ಇಂಥ ಒಳ್ಳೆ ಸಿನಿಮಾನ ಮಿಸ್ ಮಾಡ್ಕೊಂಬೇಡಿ. ಇವತ್ತು RCB fans ಎಲ್ಲ ಒಂದಾಗಿದ್ದಕ್ಕೆ ತಾನೇ RCB cup ಹೊಡ್ಕೊ ಬಂದಿದ್ದು. ಅದೇ ತರ ನಮ್ಮ ಕನ್ನಡಿಗರೆಲ್ಲ ಒಂದಾಗಬೇಕು, ನಮ್ಮ ಕನ್ನಡ ಇಂಡಸ್ಟ್ರಿ ಗೆಲ್ಬೇಕು ಬ್ರದರ್. Thank you.
Film ನೋಡ್ಕೊ ಬಂದ್ರಿ, ಹೇಗೆ ಅನಿಸ್ತು ಮೇಡಮ್?
ಸರ್, ನಾನು 6ನೇ ಸತಿ ಸಿನಿಮಾ ನೋಡ್ತಿರೋದು, ಸರಿನಾ? ಸೆಲೆಬ್ರಿಟಿ ಶೋ ಇದ್ದಾಗ ಇಲ್ಲ ಮನೆಗೆ ನಾವು ಅವ್ರು ರೀ ರೆಕಾರ್ಡಿಂಗ್ ಮಾಡ್ಬೇಕಾದ್ರೆ ಸೆನ್ಸರ್ದು ಒಂದ್ಸತಿ. ಸೊ ಎಲ್ಲಾ ಸತಿನೂ ನನ್ಗೆ ಈ ಸೇಮ್ ಖುಷಿ, ಸೇಮ್ ಫೀಲ್. ಎಷ್ಟು ಸತಿ ಈ ಸಿನಿಮಾ ನೋಡಿದ್ರು ಇನ್ನೊಂದ್ಸತಿ ಬಂದು ನೋಡೋಣ ಅಂದ್ರೂ ಅದೇ ಎಕ್ಸೈಟ್ಮೆಂಟ್ ನನ್ಗಿರತ್ತೆ. ಆ ತರ ಒಂದು ಸಿನಿಮಾ. ಅವ್ರದ್ದು ಪರ್ಫಾರ್ಮೆನ್ಸ್ ಅಂತೂ ನನ್ಗೆ ಅಷ್ಟು ಇಷ್ಟ ಇಷ್ಟ ಆಗಿಲ್ಲ. ಯಾಕೆಂದ್ರೆ ಒಂದು ಇಷ್ಟು ವರ್ಷ ಒಂದ್ ಯಾವ್ದೇ ತರ ಸಿನಿಮಾ ಮಾಡ್ಕೊಂಡ್ ಬಂದಿದಾರೋ ಆ ಒಂದು ಜಾನರ್ ಇಂದ ಒಂಚೂರು ಸಪ್ರೇಟ್ ಆಗಿ ಇದೆ ಇದು. ಸಬ್ಜೆಕ್ಟ್ ಆಗ್ಲಿ, ಅವ್ರದ್ದು ಪರ್ಫಾರ್ಮೆನ್ಸ್ ಆಗ್ಲಿ. ಸೊ ಒಂದು ಅಮಾಯಕ ತರ ಒಂದು ಕ್ಯಾರೆಕ್ಟರ್ ಅವರು, ಒಂದು ಯಾವ್ದೇ ಇಮೋಷನ್ಸ್ ಇಲ್ಲದೆ ಅವರು ಒಂದು ಕ್ಯಾರೆಕ್ಟರ್, ಆಮೇಲೆ ಇಮೋಷನ್ಸ್ ಬಂದು ಆ ಲವ್ ಅಲ್ಲಿ ಬಿದ್ದು ಮತ್ತೆ ಎಲ್ಲಾನು ಕಳೆದೋಯ್ತು ಅಂತಂದ್ರೆ ಯಾವ ತರ ಒಬ್ರು ಬಿಹೇವ್ ಮಾಡ್ತಾರೆ ಅನ್ನೋದು ಅಚ್ಚುಕಟ್ಟಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸಿನಿಮಾ ಅಂತೂ ಪೈಸಾ ಪೈಸಾ ವಸೂಲ್ ಸಿನಿಮಾನೇ. ಸೊ ಎಲ್ಲರೂ ಬಂದು ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಕನ್ನಡ ಸಿನಿಮಾನ ಸಪೋರ್ಟ್ ಮಾಡ್ಬೇಕು ಅಂತ ಎಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೀನಿ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎಲ್ಲಾ ಸತಿನೂ ಹೇಳ್ತೀರಾ, ಅಣ್ಣ ನೀವೊಂದು ಒಳ್ಳೆ ಸಿನಿಮಾ ಮಾಡಿ, ಒಳ್ಳೆ ಸಿನಿಮಾ ಮಾಡಿ, ನಾವು ಖಂಡಿತವಾಗಿ ಸಪೋರ್ಟ್ ಮಾಡ್ತೀವಿ ಅಂತ. ಒಳ್ಳೆ ಸಿನಿಮಾ ಬಂದಿದೆ, ದಯವಿಟ್ಟು ಥಿಯೇಟರ್ಸ್ ಬಂದು ಎಲ್ಲರೂ ಸಿನಿಮಾ ನೋಡ್ಬೇಕು ಅಂತ ನಾನು ಕೋರ್ಕೋತಾ ಇದ್ದೀನಿ.
ಮೇಡಮ್, ಇದು ಹೊಸ ಜಾನರು, ಹೊಸ ಜಾನರ್ ತರ ತಂದಿದ್ದಾರೆ. ರಿಯಾಕ್ಷನ್ ನಿಮ್ಗೆ ಏನ್ ಅನ್ಸುತ್ತೆ ಮೇಡಮ್ ಈಗ?
ಅಫ್ಕೋರ್ಸ್ ಕತೆ ಹೇಳ್ದಾಗ್ಲೇನೆ ನಾನು ಇದ್ದೆ ಜೊತೆಗೆ. ಅಂಡ್ ಪರ್ಫಾರ್ಮೆನ್ಸ್ ಅವ್ರ ಶೂಟಿಂಗ್ ಟೈಮಲ್ಲಿ ಎಷ್ಟೋ ಸತಿ ಹೋಗಿದ್ದೀನಿ. ಬಟ್ ಈ ಸಿನಿಮಾ ಹಿಂಗ್ ಬರುತ್ತೆ ಅನ್ನೋದು ನಿಜ ಗೊತ್ತಾಗ್ಲಿಲ್ಲ. ಪರ್ಫಾರ್ಮೆನ್ಸ್ ಮಾಡ್ಬೇಕಾದ್ರೆ ಆಕ್ಚುಲಿ ಗೊತ್ತಾಗಿಲ್ಲ. ಬಟ್ ಎಡಿಟ್ ಟೇಬಲ್, ಆಮೇಲೆ RR, ಅದ್ರದ್ದು RR ಅಂತೂ ಎಷ್ಟು ಆ ಕ್ಯಾರೆಕ್ಟರ್ನ ಎಷ್ಟು ಬೂಸ್ಟಪ್ ಮಾಡಿದ್ದಾರೆ ಅಂದ್ರೆ, ಒಂದು ಶ್ರುತಿ ಅಮ್ಮ ಕ್ಯಾರೆಕ್ಟರ್ ಆಗ್ಲಿ, ಕಿಟ್ಟಿ ಸರ್ ಆಗ್ಲಿ, ಸೋನಲ್ ಅವರು, ಇವರಿಬ್ರು ಮಧ್ಯೆ ಲವ್. ಸೊ ಒಂದೊಂದು ಬಂದಾಗ ಒಂದೊಂದ್ ತರದ್ದು ಮ್ಯೂಸಿಕ್ ಕೊಟ್ಟವ್ರೆ ಪ್ರದ್ಯುತನ್ ಅವರು. ಸೊ ಮ್ಯೂಸಿಕ್ ಪೈಸಾ ವಸೂಲ್, ಆಕ್ಟಿಂಗ್ ಪೈಸಾ ವಸೂಲ್, ಎಲ್ಲರದ್ದು ಪರ್ಫಾರ್ಮೆನ್ಸು ಸಖತ್ತಾಗಿದೆ. ದಯವಿಟ್ಟು ದಯವಿಟ್ಟು ಥಿಯೇಟರ್ ಬಂದು ನೋಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಮ್ಯಾಮ್, ಕಮ್ ಬ್ಯಾಕ್ ಮಾಡ್ಬೇಕು, ಒಂದ್ ಕಮ್ ಬ್ಯಾಕ್ ಬೇಕು ನನ್ಗೆ ಅಂತ ವಿನೋದ್ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ.
ಕಮ್ಬ್ಯಾಕ್ ಅಂತ ಅಲ್ಲ ಮ್ಯಾಮ್, ಯಾಕೆಂದ್ರೆ ಸಿನಿಮಾಗಳು ಮಾಡ್ತಾ ಬರ್ತಿದ್ದಾರೆ, ಯಾವ್ದೇ ರೀತಿಯ ಮಧ್ಯದಲ್ಲಿ ಬ್ರೇಕ್ ಆಗಿಲ್ಲ, ಏನಿಲ್ಲ. ಕಮ್ ಬ್ಯಾಕ್ ಅನ್ನೋದು ಯಾಕೆ ಅಂದ್ರೆ ಇದು ಈ ತರ ಕ್ಯಾರೆಕ್ಟರ್ ಸೃಷ್ಟಿ ಮಾಡೋ ಡೈರೆಕ್ಟರ್ಸ್ ಬೇಕು. ಆಕ್ಟರ್ಸ್ ಇರುತ್ತೆ, ಎಲ್ಲಾನು ಅವ್ರ ಒಳಗಡೆ ಇರುತ್ತೆ, ಒಳ್ಳೆ ಆಕ್ಟಿಂಗ್ ಮಾಡ್ಬೇಕು ಅಂತ ಇರುತ್ತೆ. ಬಟ್ ಒಳ್ಳೆ ಡೈರೆಕ್ಟರ್, ಒಳ್ಳೆ ಸಬ್ಜೆಕ್ಟ್ ಸಿಗ್ಬೇಕು. ಸೊ ಅಂತ ಸಬ್ಜೆಕ್ಟ್ ಸಿಕ್ಕಿದೆ. ಸಬ್ಜೆಕ್ಟ್ ಹೇಳಿ ಆ ಒಂದು ಕ್ಯಾರೆಕ್ಟರ್ಗೆ ಮನೆಯಲ್ಲಿ ತುಂಬಾನೇ ಒಂದು ಪ್ರಿಪರೇಷನ್ ಮಾಡಿದ್ದಾರೆ. ಸೊ ಆ ಪ್ರಿಪರೇಷನ್ ಈಗ ತೆರೆ ಮೇಲೆ ಕಾಣ್ತಿದೆ. ಸೊ ತುಂಬಾ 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 ಖುಷಿಯಾಗಿದೆ ನನಗಂತೂ.
ನಾನು ಎಷ್ಟೋ ಸಲ ಮಾತಾಡ್ದಾಗ ದರ್ಶನ್ ಬಗ್ಗೆ ತುಂಬಾ ಖುಷಿ ಆಗ್ತಿದೆ. ಇಷ್ಟು ಜನದ ಮಧ್ಯ ಕೂತು ಸಿನಿಮಾ ನೋಡೋದಿದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್. ಆ ಒಂದೊಂದ್ ಫೈಟ್ ಪವರ್ ಹೊಡಿಯೋ ವಿಷುವಲ್ ಆಗಿರ್ಬೋದು, ಅಂಡ್ ಒಂದ್ ಅವ್ರ ಎಂಟ್ರಿಗೆ ಅವರೆಲ್ಲ ಕಿರ್ಚಾಡೋದಿರ್ಬೋದು, ನೆಕ್ಸ್ಟ್ ಲೆವೆಲ್. ಅಂಡ್ ತುಂಬಾ ಖುಷಿ ಆಯ್ತು ನಂಗೆ ಈ ತರ. ನಾನು ಅಫ್ಕೋರ್ಸ್ ಸಿನಿಮಾನ ಎರಡ್ ಸಲ ನೋಡಿರೋದು, ಅದೇ ಎಂಜಾಯ್ಮೆಂಟ್. ಫಸ್ಟ್ ಸಲ ನೋಡಿದಾಗ ಹೆಂಗಿತ್ತು ಅದೇ ಫೀಲ್ ಇತ್ತು.
ಅಂದ್ರೆ ಹೊರಗಡೆ ನಿಮ್ಮ ಅಣ್ಣನ ಜೊತೆ ನೋಡೋದಕ್ಕೂ ಪ್ರೇಕ್ಷಕರ ಜೊತೆ ನೋಡೋದಕ್ಕೂ ಹೇಗೆ?
ತುಂಬಾ ಅದೇ ಹೇಳಿದ್ನಲ್ಲ, ಈ ತರ ಸೌಂಡ್ ನಾವು ಇವಾಗ ಮಾಲ್ ಅಲ್ಲಿ ನೋಡೋ ಸಿನಿಮಾ ಬೇರೆ ಅಲ್ವಾ? ಮಾಲ್ ಅಲ್ಲಿ ನೋಡಿದಾಗ ಎಲ್ರು ಸೈಲೆಂಟ್ ಆಗಿರ್ತಾರೆ, ಬಟ್ ನಾವು ಒಳಗಡೆ ಎಂಜಾಯ್ ಮಾಡ್ತಿರ್ತೀವಿ. ಕಿರ್ಚಿದ್ರೆ ಪಾಪ ಏನಾರು ಅನ್ಕೋತಾರೆ ಅಂತಾನು ಇರುತ್ತೆ. ಬಟ್ ಇಲ್ಲಿ ನಿಜವಾಗ್ಲೂ ಹೇಳ್ತೀನಲ್ಲ, ಅವ್ರ ಆಡಿಯನ್ಸ್, ಅವ್ರ ಫ್ಯಾನ್ಸ್ ಮಗಳ ಮಧ್ಯ ನೋಡೋದಿದೆಯಲ್ಲ, ನೆಕ್ಸ್ಟ್ ಲೆವೆಲ್.
ಇವಾಗ ಆಲ್ರೆಡಿ ಎರಡ್ ಸತಿ ನೋಡಿದಾಗ್ಲೂ ಕಣ್ಣೀರ್ ಹಾಕಿದ್ರಿ, ಮೂರನೇ ಸತಿ ನೋಡಿದಾಗ್ಲೂ ಕಣ್ಣೀರ್ ಬರ್ತಾ ಏನ್ ಮ್ಯಾಮ್ ನಿಮ್ಗೆ?
ಖಂಡಿತ ಬರುತ್ತೆ. ಅಫ್ಕೋರ್ಸ್ ಆ ಪಾತ್ರನೇ ಹಂಗಿದೆ. ಆ ಪಾತ್ರಕ್ಕೆ ಹಂಗೆ ನೋಡ್ತಾನೆ ನಾವೆಲ್ರು ಆ ಪಾತ್ರನೇ ನಾವು ಅಂತ ಕನೆಕ್ಟ್ ಆಗ್ಬಿಡ್ತೀವಿ. ಆ ಇನ್ನೋಸೆನ್ಸ್ ಆಗಿರ್ಬೋದು, ಆ ಕ್ಯೂಟ್ನೆಸ್, ಸೊ ತುಂಬಾ ಚೆನ್ನಾಗಿದೆ. I mean ಕತೆ ಹೇಳ್ಬಾರ್ದು, ಅದಕ್ಕೆ ಜಾಸ್ತಿ ಎಲಾಬ್ರೇಟ್ ಮಾಡ್ತಿಲ್ಲ ನಾನು. ಸೊ ತುಂಬಾ ನೋಡಿದ್ರೆ ಗೊತ್ತಾಗುತ್ತೆ, ಮೇ ಬಿ ನೋಡೋರ್ ಕೂಡ ಕನೆಕ್ಟ್ ಆಗ್ಬಿಡ್ತಾರೆ ಆ ಪಾತ್ರಕ್ಕೆ. ಅಂಡ್ ನಾನು ಹೇಳ್ದಾಗೆ ಇವಾಗ ನಾನ್ ನೋಡಿ ಒಂದ್ ನಾಲ್ಕ್ ಜನಕ್ಕೆ ನಾನ್ ಹೋಗಿ ಚೆನ್ನಾಗಿದೆ ನೋಡಿ ಅಂತಾನೆ ಹೇಳೋ ತರಾನೇ ಇದೆ. ಸೊ ಅಫ್ಕೋರ್ಸ್ ಆ ಭರವಸೆ ನಂಗಿದೆ, ಎಲ್ರು ಹೇಳ್ತಾರೆ, ಅಷ್ಟೇ ಸಪೋರ್ಟ್ ಮಾಡ್ತಾರೆ ಅಂತ. ತುಂಬಾ ದಿನ ಆದ್ಮೇಲೆ ನಾನು ಈ ತರ ಒಂದು ಸಿನಿಮಾನ ನೋಡು ಹತ್ತಿತ್ತು. ನಾನು It's not all about ನಮ್ಮ ಅಣ್ಣನ ಸಿನಿಮಾ ಅಂತಲ್ಲ. ಒಂದು ಸಿನಿಮಾನ ನೋಡಿ ಹತ್ತಿದ್ದು ಅಂದ್ರೆ ಇವಾಗ ತುಂಬಾ ದಿನ ಆದ್ಮೇಲೆ.
ವಿನೋದ್ ಸರ್ಗೆ ಇದು ಕಮ್ ಬ್ಯಾಕ್ ಅಂತ ಎಲ್ಲ ಹೇಳ್ತಾ ಇದ್ದಾರೆ, ನೀವೇನ್ ಹೇಳ್ತೀರಾ?
ಕಮ್ ಬ್ಯಾಕ್ ನಾ ಹೇಳ್ತಿದ್ದೀನಲ್ಲ, ಅವ್ರು ಇಷ್ಟು ದಿನ ಸಿನಿಮಾದಲ್ಲಿ ಡಿಫ್ರೆಂಟ್ ಕ್ಯಾರೆಕ್ಟರ್ ಮೂಲಕ ಕಾಣಿಸ್ಕೊಂಡಿದ್ರೆ, ಇದು ಅದ್ರಲ್ಲಿ ತುಂಬಾ ಡಿಫ್ರೆಂಟ್ ಆಗಿರೋ ಕ್ಯಾರೆಕ್ಟರ್. ಅವ್ರು ಈ ತರ ಯಾವತ್ತೂ ಕಾಣಿಸ್ಕೊಂಡಿಲ್ಲ. ಅಂದ್ರೆ ತುಂಬಾ ಫೈಟರ್ ಆಗಿ ನೋಡಿದ್ರ ಅಂದ್ರೆ ತುಂಬಾ ಚೆನ್ನಾಗಿ ಲೈಕ್ ಕೆಲವೊಂದು ಆಕ್ಷನ್ ಫಿಲ್ಮ್ಸ್ ಗಳಲ್ಲಿ ಲೈಕ್ ಕಮರ್ಷಿಯಲ್ ಆಗಿ ನೋಡಿದೀರ ನೀವು. ಅಂಡ್ ಅವರು ಏನು ಫೈಟಿಂಗ್ ಫ್ಯಾನ್ಸ್ ಇದ್ದಾರೆ ಅವ್ರು. I mean ಇದು ಲೈಕ್ ಇನ್ನೋಸೆನ್ಸ್ ಇಂದ ಲೈಕ್ ಒಂದು ಪಾತ್ರ ಹೋಗುತ್ತಲ್ಲ, ತುಂಬಾ ಚೆನ್ನಾಗಿದೆ, ಒಂದು ಡಿಫ್ರೆಂಟ್ ಆಗಿದೆ.
ಸ್ಪಂದನ್ ಮ್ಯಾಮ್ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಬಗ್ಗೆ ಕ್ಯೂಟ್ ಕ್ಯೂಟ್ ಆಗಿ. ಅಂಡ್ ಹೇಳ್ಬೇಕು ಅಂದ್ರೆ ಲೈಕ್ ಪಾತ್ರಕ್ಕೆ ರಾಬರ್ಟ್ ಆದ್ಮೇಲೆ ಇದು ಮತ್ತೆ ಅವರಿಬ್ರು ಆ ಸ್ಕ್ರೀನ್ ಅಲ್ಲಿ ನೋಡಕ್ಕೆ ಖುಷಿ ಆಗ್ತಿದೆ. ಅಂಡ್ ಕ್ಯೂಟ್ ಆಗಿ ಕಾಣಿಸ್ಕೊಂಡಿದ್ದಾರೆ ಇಬ್ರು ಕೂಡ ಜೊತೆಲಿ. ಅಂಡ್ ಅಷ್ಟೇ ಚೆನ್ನಾಗಿ ಅವರು ಆಕ್ಟ್ ಮಾಡಿದ್ದಾರೆ, ಆ ಪಾತ್ರಕ್ಕೆ ಜೀವ ತುಂಬಿದ್ದಾರೆ.
ಸಿನಿಮಾ ನೋಡ್ದಿರೋರ್ಗೆ ಏನ್ ಹೇಳ್ತೀರಾ?
ನೋಡಿಲ್ಲ ಅಂದ್ರೆ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ಮದ್ವೆ ಆಗಿರೋರು ಅಂಡ್ ನಿಮ್ಮ ಹೆಂಡತಿ ಜೊತೆ ಬಂದು ಸಿನಿಮಾನ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಹಂಗಂತ ಮದ್ವೆ ಆಗಿರ್ಲೇ ಇರೋರು ಅಂತ ನೀವು ನಿಮ್ ಗರ್ಲ್ ಫ್ರೆಂಡ್ ಜೊತೆ ಬಂದು ನೋಡಿ, ಖಂಡಿತ ಇಷ್ಟ ಪಡ್ತೀರಾ, ಕನೆಕ್ಟ್ ಆಗ್ಬಿಡ್ತೀರಾ. Family oriented cinema, so all ನಿಮ್ ಫ್ಯಾಮಿಲಿ ಜೊತೆ ಬಂದು ಸಿನಿಮಾನ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you.